ಶಾಲಾ ವಾಹನ ಉರುಳಿ ಬಿದ್ದು ಹದಿನೇಳು ಮಕ್ಕಳಿಗೆ ಗಾಯ, ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾದ ಮಕ್ಕಳು. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಡಿಕಲ್ಲು ಗ್ರಾಮದ ರಾಮಯ್ಯ ಶಾಲೆಗೆ ಸೇರಿದ ಶಾಲಾ ವಾಹನ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬರುತ್ತಿರುವ ಹೊತ್ತಿನಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಮ್ಯಾಕಲಹಳ್ಳಿ ಸೀತಪಲ್ಲಿ ಮಾರ್ಗ ಮಧ್ಯೆ ಎದುರಿಗೆ ಬಂದ ವಾಹನವನ್ನು ತಪ್ಪಿಸಲು ಹೋಗಿ ಶಾಲಾ ವಾಹನ ಪಲ್ಟಿಯಾಗಿದೆ. ಶಾಲಾ ವಾಹನ ಹಳ್ಳಕ್ಕೆ ಬೀಳ್ತಿದ್ದಂತೆ ಬಸ್ನಲ್ಲಿದ್ದ ಹದಿನೇಳು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈ ಘಟನೆ ನಡೀತಿದ್ದಂತೆ ಗುಡಿಬಂಡೆ ಪಟ್ಟಣದ ಆಸ್ಪತ್ರೆಯ ಆಂಬುಲೆನ್ಸ್ಗೆ ಕರೆ ಮಾಡಿ ತಿಳಿಸಿದ್ರೂ ಆಪತ್ತಿನ ಕಾಲಕ್ಕೆ ಬರದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಸ್ಥಳದಲ್ಲಿದ್ದ ಸಾರ್ವಜನಿಕರು ದೂರಿದ್ದಾರೆ. ವಿದ್ಯಾರ್ಥಿಗಳ ನೆರವಿಗೆ ಧಾವಿಸಿದ ಸಾರ್ವಜನಿಕರು ತಮ್ಮ ವಾಹನಗಳಲ್ಲಿ ಮಕ್ಕಳನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಹಳ್ಳಕ್ಕೆ ಬಿದ್ದ ಶಾಲಾ ವಾಹನವನ್ನು ಜೆಸಿಬಿ ಸಹಾಯದಿಂದ ಮೇಲಕ್ಕೆ ತರಲಾಯಿತು. ಶಾಲಾ ವಾಹನ ಪಲ್ಟಿಯಾದ ಘಟನೆ ನೋಡಿದ ಸ್ಥಳೀಯ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಮಕ್ಕಳನ್ನ ವಾಹನದಿಂದ ಹೊರತೆಗೆದು ಆಸ್ಪತ್ರೆಗೆ ಸಾಗಿಸಲು ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಘಟನೆ ತಿಳಿದ ಕೂಡಲೇ ಎಂ ರಾಮಯ್ಯ ಶಾಲೆಯ ಮುಖ್ಯೋಪಾಧ್ಯಾಯ ಸ್ಥಳಕ್ಕಾಗಮಿಸಿ ಘಟನೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಈ ವೇಳೆ ಮಾಧ್ಯಮದವರು ಮಾತನಾಡಿಸಲು ಪ್ರಯತ್ನಿಸಿದ್ರೂ ಯಾವುದೇ ಪ್ರತಿಕ್ರಿಯೆ ನೀಡದೆ ನುಣಿಸಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ನೂರಾರು ಸಂಖ್ಯೆಯಲ್ಲಿರುವ ಶಾಲಾ ವಾಹನಗಳು ಸಾರಿಗೆ ನಿಯಮಗಳನ್ನು ಮೀರಿ ಮಕ್ಕಳನ್ನ ಸುರಕ್ಷಿತವಲ್ಲದ ರೀತಿಯಲ್ಲಿ ಕರೆದುಕೊಂಡು ಹೋಗ್ತಿರುವ ಬಗ್ಗೆ ಸಾಕಷ್ಟು ಸಾರ್ವಜನಿಕರು ದೂರಿದ್ರೂ ಯಾವುದಕ್ಕೂ ಕೇರ್ ಮಾಡದ ಖಾಸಗಿ ಶಾಲಾ ಸಂಸ್ಥೆಗಳು ಮತ್ತು ಬಸ್ ಚಾಲಕರು ಅತಿ ವೇಗವಾಗಿ ವಾಹನಗಳನ್ನು ಚಲಾಯಿಸೋದೇ ಇಂತಹ ದುರ್ಘಟನೆಗಳಿಗೆ ಕಾರಣ ಅನ್ನೋದು ಪ್ರಜ್ಞಾವಂತರ ಆರೋಪವಾಗಿದೆ. ಈ ಸಂಬಂಧ ಗುಡಿಬಂಡೆ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸ್ವಲ್ಪ ಈ ಕಡೆ ಬನ್ನಿ, ಹಿಂದಕ್ಕೆ ಬನ್ನಿ ನೀವು. ಆತ.
ಒಂಬತ್ತು ಗಂಟೆಗೆ ಇವಾಗ ನಾವು ಎಂಟೂವರೆ ಬಂದ್ರೆ ಒಂಬತ್ತು ಗಂಟೆಗೆ ಇಲ್ಲಿ ಬರೋ.
ಎಲ್ಲಿಂದ ಬರ್ತಾ ಇತ್ತು ಇದು?
ಬತ್ಲಲ್ಲಿ ಇದು ನಮ್ಮೂರಿಂದ ಗೋಕುಂಟಲ್ಲಿಂದ ಇಲ್ಲಿ ಬಂದು, ಗೋಕುಂಟಲ್ಲಿ ಗೋಕುಂಟಲ್ಲಿಂದ ಇಲ್ಲಿಗೆ ಬಂದು ಅಲ್ಲಿ ಹಚ್ಕೊಂಡು ಇಲ್ಲಿ ಹುಲ್ಲು ಏನು ಆಟ ಬಂತು, ಇದು ಸ್ಪೈಡರ್ ಸ್ಪೈಡರ್ ಆಟ ಬಂತು.
ನಿಮ್ಮೂರಂದ್ರೆ? ಹಾ. ಯಾವ್ದು ಆಟೋ ಬಂತು?
ಆಮೇಲೆ ಸ್ಪೈಡರ್ ಸ್ಪೈಡರ್ ಹುಲ್ಲು ಬಂತು.
ಹಾ, ಸ್ಪ್ಲೆಂಡರು. ಹಾ. ಹಾ ಹಾ.
ಆಮೇಲೆ ಆ ಗಾಡಿ ಈ ಕಡೆಯಿಂದ ಬಂದ್ಬಿಟ್ಟು ಅಣ್ಣ ಬಟ್ಟೆ ಎತ್ಕೊಳಕ್ ಹೋಗಿ ಆ ಕಡೆ ಬಿದ್ಬಿಟ್ಟು ಬಿದ್ದೋಗ್ಬಿಟ್ಟು.
ಎಷ್ಟು ಜನ ಇದ್ರು ಮಕ್ಕಳು?
ಒಂದ್ ಇಪ್ಪತ್ತು ಜನ ಇದ್ರು.
ಇವ ಹಾಸ್ಪಿಟ್ಲ್ಗೆ ಬಂದಿತ್ತಾ?
ಏನ ಆಂಬುಲೆನ್ಸ್ ಏನ್ ಬಂದಿಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ರು ಹಾಸ್ಪಿಟ್ಲ್ಗೆ.
ಹಾಸ್ಪಿಟ್ಲ್ಗೆ ಆಂಬುಲೆನ್ಸ್ ಬಂದಿತ್ತಾ?
ಆಂಬುಲೆನ್ಸ್ ಬಂದಿಲ್ಲ, ಹಂಗೆ ಇದು ಬಸ್ಸಲ್ಲಿ ಕರ್ಕೊಂಡು.
ಹಾ.
ಯಾವ ಸ್ಕೂಲ್ ಅಂದೆ?
ಎಂ ರಾಮಯ್ಯ ವಿದ್ಯಾಸಂಸ್ಥೆ.
ಎಂಟನೇ ಎಂಟು ಗಂಟೆಗೆ ಹತ್ತು ಗಂಟೆಗೆ ಬಂತು. ಹತ್ತಿದ್ರೆ ಅಲ್ಲಿ ಹೋಗ್ತಾ ಇತ್ತು. ಅದು ಡೌನಾಗ ಹೋಗಿದ್ದಾನೆ. ಇನ್ನು ಯಾರ ಕರೆದ್ರು ಎಣ್ಣೆಗೆ ಬೈತಾ ಇದ್ರು. ಇನ್ನ ಅವ್ರಿಗೆ ಆತ ಹಂಗೆ ಹೋಗಿ ಬಿದ್ದುಬಿಟ್ಟಿದ್ದಾನೆ. ಡೇದ ಅಂದು ಅದು ಬ್ರೇಕ್ ಬಿಡಲಿಲ್ಲ, ಅದಕ್ಕೆ ಅದು ಬಿದ್ದೋಯ್ತಂತೆ ಬಸ್ಸಿಗೆ.
ಎಷ್ಟು ಜನ ಇದ್ರು ಬಸ್ಸಲ್ಲಿ?
ಬಸ್ಸಲ್ಲಿ ಇದ್ರು ಐವ ಇದು ಫಿಫ್ಟಿ ಮೆಂಬರ್ಸ್.
ಫಿಫ್ಟಿ ಮೆಂಬರ್ಸ್ ಇದ್ರ?
ಫಿಫ್ಟಿ ಇಲ್ಲಾಂದ್ರೆ ಟ್ವೆಂಟಿ,
ಫಿಫ್ಟೀನ್
ಹಾಂ,
ಫಿಫ್ಟೀನು ಇಲ್ಲಾಂದ್ರೆ twenty.
ಫಿಫ್ಟೀನ್ ಇಲ್ಲ ಟೆನ್ನು Twenty.
Okay. ಯಾವ school?
Ramaiah.
M R M R V S Mandikal M Ramaiah ವಿದ್ಯಾಸಂಸ್ಥೆ ಮಂಡಿಕಲ್.
ನಿಮ್ಮ ಹೆಸ್ರೇನು?
ನನ್ನ ಹೆಸರು ಪುನೀತ್.
ಇಷ್ಟು ಈ ಊರಿಂದ ಎಷ್ಟು ಜನ ಹೋಗಿದ್ರು?
ಈ ಊರಲ್ಲಿ ಎಷ್ಟು ಜನಕ್ಕ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಜನ.
ಮೂರು.
Jangalahalli Ashwath, Power News one, Chikkaballapur.